ನಮಸ್ತೆ ವೀಕ್ಷಕರೇ, ನಿತ್ಯ ಜ್ಯೋತಿರ್ವಾಸ್ತು ಭವಿಷ್ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಿತ್ರ. ದಿನಾಂಕ 27/3/2025 ಗುರುವಾರ. ಈ ದಿನದ ಪಂಚಾಂಗ, ತಿಥಿ ಹಾಗೆ ರಾಶಿಗಳ ಫಲಾಫಲವನ್ನ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಗುರೂಜಿಗಳನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತಾ ಇದ್ದೀನಿ, ಸ್ವಾಗತಿಸ್ತಾ ಇದ್ದೀನಿ. ಖ್ಯಾತ ಜ್ಯೋತಿಷ್ಯ ವಾಸ್ತು ತಜ್ಞರಾದಂತಹ ಮಂಜುನಾಥ್ ಗುರೂಜಿಗಳು. ನಮಸ್ತೆ ಗುರೂಜಿ.
ದೇವಾನಾಂಚ ಋಷೀನಾಂಚ ಗುರು ಕಾಂಚನಂ ಸನ್ನಿಭಂ ಬುದ್ಧಿಮವತ್ಯ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿ.
ಗುರೂಜಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದ್ದಾಯ್ತು. ಹಾಗೆ ಕಾರ್ಯಕ್ರಮನ ತಡ ಮಾಡದೆ ಪ್ರಾರಂಭ ಮಾಡ್ತಾ ಹೋಗೋಣ. ನನಗೆ ಗೊತ್ತು ನೀವೆಲ್ಲರೂ ಕೂಡ ರಾಶಿ ಫಲವನ್ನ ತಿಳಿದುಕೊಳ್ಳೋದಕ್ಕೆ ಕಾಯ್ತಾ ಇರ್ತೀರಾ. ಹಾಗೆ ಇವತ್ತಿನ ಸಂಚಿಕೆಯಲ್ಲಿ ಯಾವ ಒಂದು ವಿಚಾರದ ಬಗ್ಗೆ, ಯಾವ ರಾಶಿಯ ಬಗ್ಗೆ ತಿಳಿಸ್ಕೊಡ್ತಾರೆ ಗುರೂಜಿಗಳು ನೋಡ್ತಾ ಹೋಗೋಣ. ಮೊದಲನೇದಾಗಿ ಗುರೂಜಿ, ಇವತ್ತಿನ ಪಂಚಾಂಗ ಮತ್ತೆ ತಿಥಿಯನ್ನ ನೋಡೋಣ ಗುರೂಜಿ.
27 ಮಾರ್ಚ್ 2025 ವಿಶೇಷವಾಗಿ ತ್ರಯೋದಶಿ ತಿಥಿ, ಕೃಷ್ಣ ಪಕ್ಷ ಮತ್ತು ಶತಭಿಷ ನಕ್ಷತ್ರ ಅಂತ ಹೇಳ್ತೀವಿ. ರಾಹುವಿನ ವಿಶೇಷವಾದ ನಕ್ಷತ್ರ, ಸಾಧ್ಯ ಯೋಗ ಮತ್ತು ಇವತ್ತು ಗರಜಕರಣವಾಗಿರುವಂಥದ್ದು. ವಾರ ಗುರುವಾರ. ಬೆಂಗಳೂರಿನ ಕಾಲಮಾನದಲ್ಲಿ ವಿಶೇಷವಾಗಿ ನೋಡೋದಾದರೆ ಇವತ್ತಿನ ರಾಜ್ಯದ ಕಾಲಮಾನ ಬೆಂಗಳೂರು ರಾಜಧಾನಿಯಾಗಿ 6:20 ಸೂರ್ಯೋದಯ ಆಗುವಂಥದ್ದು, 6:29 ಸೂರ್ಯಾಸ್ತ ಅಂತ ಹೇಳ್ತೀವಿ. ಮತ್ತೆ ಒಂದು ಮುಹೂರ್ತ ಭಾಗದಲ್ಲಿ ನೋಡೋದಾದ್ರೆ ರಾಹುಕಾಲ 3:26 5:27 ಇವತ್ತಿನ ಒಂದು ರಾಹುಕಾಲ ಅಂತ ಹೇಳ್ತೀವಿ. ಯಮಗಂಟ ಕಾಲ 6:20 7:51. ಗುಳಿಕ ಕಾಲ ಬಂದು 9:23 10:54. ಅಭಿಜಿತ ಮುಹೂರ್ತ ಅಥವಾ ಅಭಿಜಿತ ಲಗ್ನ 12:01 12:49 ಇವತ್ತಿನ ಒಂದು ಮುಹೂರ್ತ ಭಾಗದಲ್ಲಿ ಬರುವಂಥದ್ದು.
ಗುರೂಜಿ, ಇವತ್ತು ನಾವೇನೇ ಒಳ್ಳೆ ಕೆಲಸವನ್ನ ಮಾಡ್ಬೇಕು ಅಂದ್ರೆ ಯಾವ ಒಂದು ಗಳಿಗೆಯಲ್ಲಿ, ಯಾವ ಒಂದು ಸಮಯದಲ್ಲಿ ಮಾಡ್ಬೇಕು ಅಂತ ಹೇಳಿ
ನೋಡಿ. ಪ್ರತಿಯೊಂದಕ್ಕೂ ಒಂದು ಮುಹೂರ್ತ ಭಾಗದಲ್ಲಿ ಆದಷ್ಟು ನಮ್ಮ ವೀಕ್ಷಕರಲ್ಲಿ ತಿಳಿಸ್ಕೊಡೋದಂದ್ರೆ ರಾಹುಕಾಲನ ಅವಾಯ್ಡ್ ಮಾಡಿಕೊಂಡು 1:56 3:27 ರಾಹುಕಾಲನ ಅವಾಯ್ಡ್ ಮಾಡಿ ಶುಭ ಯೋಗ, ಅದು ಬಿಟ್ಟರೆ ಶುಭ ಯೋಗದ ಮುಹೂರ್ತ ಅಂತ ಬಂದಾಗ ರಾಹುಕಾಲನ ಅವಾಯ್ಡ್ ಮಾಡಿ ಬೇರೆ ಯಾವುದು ಸಮಯ, ಅಭಿಜಿತ ಮುಹೂರ್ತ ಕೂಡ ಶುಭ ಯೋಗ ಅಂತ ಹೇಳ್ತೀವಿ. ಆ 12:01 12:50 ಶುಭ ಯೋಗ ಮತ್ತು ಶುಭ ಸಮಯ ಆಗಿರೋದ್ರಿಂದ ಆ ಸಮಯದಲ್ಲಿ ಇವತ್ತಿನ ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡ್ಬೋದು.
ಓಕೆ, ಆ ರಾಹು ಕಾಲವನ್ನ ಬಿಟ್ಟು ಬೇರೆ ಒಂದು ಕಾಲ, ಯಾವ ಕಾಲಮಾನವನ್ನ ಗುರೂಜಿಗಳು ತಿಳಿಸಿದ್ರು ಆ ಕಾಲದಲ್ಲೂ ಸಹ ಒಂದ್ ರೀತಿಯಾಗಿ ಒಳ್ಳೆ ಕೆಲಸ ಮಾಡ್ಬೇಕು ಅಂತ ಏನ್ ಅನ್ಕೊಂಡಿದೀರಾ ಅದು ಕೂಡ ಸ್ಟಾರ್ಟ್ ಮಾಡಿ ಅಂತ ತಿಳಿಸ್ತಾ ಗುರೂಜಿ ದ್ವಾದಶ ರಾಶಿಗಳ ಫಲಾಫಲವನ್ನ ನೋಡ್ತಾ ಹೋಗೋಣ. ಮೊದಲನೇದಾಗಿ ಮೇಷರಾಶಿಯ ಇವತ್ತಿನ ದಿನ ಇವರಿಗೆ ಯಾವ ರೀತಿಯಾಗಿದೆ?
ಮೇಷರಾಶಿಯವರು ನಿಮ್ಮ ವ್ಯಕ್ತಿತ್ವವನ್ನು ಸುಧಾರಿಸಲು ಗಂಭೀರ ಪ್ರಯತ್ನವನ್ನು ಮಾಡಿ ಅಂತ ಹೇಳ್ತೀವಿ. ಯಾಕಂದರೆ ತುಂಬ ಜನರಿಂದ ನಿಮಗೆ ಒಂದು ಟೈಮ್ ಟೇಬಲ್ ಹಿಂದೆ ಮುಂದೆ ಆಗಿರ್ಬೋದು, ಅದನ್ನು ಸುಧಾರಣೆ ಮಾಡೋಕ್ಕೆ ಮತ್ತು ನಿಮ್ಮ ಪ್ಲಾನಿಂಗ್ ಮಾಡೋಕ್ಕೆ ಇವತ್ತಿನ ದಿನ ಶುಭವಾಗಿರುವಂಥದ್ದು.
ಓಕೆ, ಇವತ್ತಿನ ದಿನ ಮೇಷರಾಶಿಯವರಿಗೆ ಕೂಡ ಶುಭದಾಯಕವಾಗಿದೆ ಅಂತ ಹೇಳಿ ಗುರೂಜಿಗಳು ತಿಳಿಸಿದ್ರು. ಮುಂದಿನ ರಾಶಿ ವೃಷಭ ರಾಶಿ. ಇವತ್ತಿನ ಈ ದಿನ ಶುಭವೋ ಅಶುಭವೋ ಹೇಗಿದೆ ಇವರಿಗೆ?
ವೃಷಭ ರಾಶಿಯವರಿಗೆ ಶುಭವಾಗಿರುವಂಥ ದಿನ. ಅದರಲ್ಲಿ ನಿಮ್ಮ ಮಾನಸಿಕ ಶಾಂತಿಗಾಗಿ ಕೆಲವು ದಾನ ಧರ್ಮಗಳನ್ನು ಮಾಡಿ ನಿಮ್ಮನ್ನು ನೀವು ದಾನ ಧರ್ಮಗಳಲ್ಲಿ ತೊಡಗಿಸಿಕೊಳ್ಳಿ, ದೇವತಾ ಕಾರ್ಯಗಳಲ್ಲಿ ತೊಡಗಿಸುವಂಥ ದಿನ.
ಇವತ್ತಾಗಿರುವಂಥದ್ದ ನಾವು ವೃಷಭ ರಾಶಿಯವರಿಗೆ ನೋಡ್ತಾ ಬರ್ತೇವೆ.
ಸೊ ವೃಷಭ ರಾಶಿಯವರು ಸಹ ದೇವತಾ ಕಾರ್ಯಗಳಲ್ಲಿ ತಮ್ಮನ್ನ ತಾವು ತೊಡಗಿಸ್ಕೊಂಡು ಮನಸ್ಸನ್ನ ಶಾಂತಿಯುತವಾಗಿ ಇಡಿಸ್ಕೋತಾರೆ ಅಂತ ಹೇಳಿ ಗುರೂಜಿಗಳು ಕೂಡ ತಿಳಿಸಿದ್ರು. ಗುರೂಜಿ, ಮುಂದಿನ ರಾಶಿ ಮಿಥುನ ರಾಶಿ ನೋಡೋಣ.
ಇಂದು ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಆಸಕ್ತಿಗಳು ಅನುಸರಿಸಲು ಇವತ್ತಿನ ದಿನ ಒಳ್ಳೆಯ ದಿನ. ಅದರಿಂದ ಮಾನಸಿಕ ಶಾಂತಿ ನೆಮ್ಮದಿ ನಿಮ್ಮ ಮಿಥುನ ರಾಶಿಯವರಿಗೆ ಸಿಗುವಂಥದ್ದು.
ಮಾನಸಿಕ ಶಾಂತಿ ನೆಮ್ಮದಿ ಮಿಥುನ ರಾಶಿಯವರಿಗೆ ಕೂಡ ಇವತ್ತಿನ ದಿನ ಸಿಗುತ್ತೆ ಅಂತ ಹೇಳಿ ತಿಳಿಸ್ತಾ ಮುಂದಿನ ರಾಶಿ ಕರ್ಕಾಟಕ ರಾಶಿ. ಹೇಗಿದೆ ಈ ದಿನ ಇವರಿಗೆ?
ನಿಮ್ಮನ್ನು ಪ್ರೇರೇಪಿಸುವ ಭಾವನೆಗಳನ್ನು ಗುರುತಿಸಿ ನೀವು ಭಯ, ಅನುಮಾನ, ಕೋಪ, ನಕಾರಾತ್ಮಕ ಆಲೋಚನೆಗಳನ್ನು ಬಿಡಲು ಈ ರೀತಿ ನಿಮ್ಮನ್ನು ನೀವು ಪ್ರೇರೇಪಣೆ ಮಾಡಿಕೊಂಡು ಈ ಒಂದು ಭಾವನೆಗಳನ್ನು ಗುರುತಿಸಿದರೆ ನೀವು ಇದರಿಂದ ಹೊರಗಡೆ ಬರ್ತೀರಾ. ಭಯ ಮತ್ತು ನಕಾರಾತ್ಮಕ ಅನುಮಾನದ ಒಂದು ದಿನ ಏನು ಕಷ್ಟ ದಿನ ಇದೋ ಇದರಿಂದ ಹೊರಗಡೆ ಬರುವಂಥ ದಿನವಾಗಿರುವಂಥದ್ದು.
ಸೊ ಕರ್ಕಾಟಕ ರಾಶಿಯವ್ರಿಗೆ ಇವತ್ತು ಸ್ವಲ್ಪ ಭಯದ ದಿನವಾಗಿದೆ ಅಂತ ಹೇಳಿದ್ರೆ ಅದಕ್ಕೆ ಏನಾದ್ರೂ ತಂತ್ರ ಪರಿಹಾರ?
ಹೆಚ್ಚು ಹೆಚ್ಚು ಕ್ಷೀರ ಪದಾರ್ಥಗಳನ್ನು ಬಳಸುವಂಥದ್ದು ಮತ್ತು ಒಂದು ಬೆಳ್ಳಿಯ ಲೋಟದಲ್ಲಿ ನೀರನ್ನು, ರಾತ್ರಿ ನೀರನ್ನು ಬೆಳ್ಳಿಯ ಲೋಟದಲ್ಲಿ ಇಟ್ಟು ನೀರು ಕುಡಿಯುವಂಥದ್ದು, ಅಥವಾ ಚಂದ್ರನ ಮಂತ್ರ ಅಂತ ಹೇಳ್ತೀವಿ, ಓಮ ಸೋಮ ಸೋಮಾಯ ನಮಃ ಅಂತ ದಿನವನ್ನು 108 ಬಾರಿ ಜಪ ಮಾಡಿ ಇವತ್ತಿನ ದಿನ ಪ್ರಾರಂಭಿಸಿದರೆ ಇವರಿಗೆ ಭಯ ಆತಂಕ ಇರುವಂಥದ್ದು ಇವತ್ತಿನ ದಿನ ದೂರ ಆಗುತ್ತೆ.
ಸೊ ಕರ್ಕಾಟಕ ರಾಶಿಯವರು ಭಯ ಆತಂಕವನ್ನ ದೂರ ಮಾಡ್ಕೊಳ್ಬೇಕು ಅಂದ್ರೆ ಗುರೂಜಿಗಳು ತಿಳಿಸಿದ ಪ್ರಕಾರ ಮಾಡಿ ಅಂತ ಹೇಳ್ತಾ ಗುರೂಜಿ ನಮ್ಗೆ ಒಂದು ಪ್ರಶ್ನೆ ನಿಶ್ಚಿತ್ ಅನ್ನೋರು ವಾಟ್ಸಪ್ ಮಾಡಿದ್ದಾರೆ.
ಓಕೆ.
ಅವರ ಹೆಸರು ನಿಶ್ಚಿತ್ ಅಂತ. ಅವರ ಜನ್ಮ ದಿನಾಂಕ 3-11-2001.
ಓಕೆ.
ಸಮಯ ಬಂದು 3:02, ಅದು ಮಧ್ಯಾಹ್ನದ ಸಮಯ, PM ಅಂತ ಹೇಳ್ತಾ ಇದ್ದಾರೆ.
ಓಕೆ.
ಸ್ಥಳ ತುಮಕೂರು. ಇವರು ಫಾರಿನ್ಗೆ ನಾನು ಹೋಗ್ಬೇಕು, ಹೈಯರ್ ಎಜುಕೇಶನ್ಗೋಸ್ಕರ ನಾನು ಫಾರಿನ್ಗೆ ಹೋಗ್ಬೇಕು ಅಂತ ಹೇಳಿ ಪ್ರಯತ್ನ ಪಡ್ತಾ ಇದ್ದಾರೆ. ಅದಾಗುತ್ತಾ ಇಲ್ವಾ ಅಂತ ಹೇಳಿ ಕೇಳ್ತಾ ಇದ್ದಾರೆ ಗುರುಜಿ.
ನೋಡಿ, ನಿಶ್ಚಿತ ಅವರ ಜಾತಕದ ವಿಚಾರವಾಗಿ ಅವರು ಕೊಟ್ಟಿರೋ ಜನ್ಮ ದಿನಾಂಕದ ಮಾಹಿತಿ ಇನ್ನೊಂದ್ಸತಿ ಹೇಳ್ತೀನಿ. 3-11-2001, 3:02 ಮಧ್ಯಾಹ್ನ, ತುಮಕೂರಿನ ಒಂದು ಜನ್ಮಸ್ಥಳವಾಗಿರುವಂಥದ್ದು.
ಹೌದು.
ಸೊ ಇವರ ಒಂದು ಜಾತಕದ ವಿಚಾರವಾಗಿ ಶನಿವಾರ ಹುಟ್ಟಿರುವಂಥದ್ದು, ರೋಹಿಣಿ ನಕ್ಷತ್ರ ಬರುವುದು ಮತ್ತು ವೃಷಭ ರಾಶಿಯಾಗಿರುತ್ತೆ ನಿಶ್ಚಿತ ಅವ್ರದ್ದು. ಇಲ್ಲಿ ನಾವು ನೋಡೋದಾದ್ರೆ ಕುಂಭ ಲಗ್ನದ ಜಾತಕವಾಗಿರೋದ್ರಿಂದ ಇಲ್ಲಿ ರಾಹು ದಶೆ, ಬುಧ ಅಂತರ್ದಶೆ ನಡೀತಾ ಇದೆ. ಈ ಒಂದು ಜಾತಕಕ್ಕೆ ಹೈಯರ್ ಎಜುಕೇಶನ್ ಅಂತಂದ್ರೆ ಚತುರ್ಥ ಪಂಚಮ ಭಾಗ್ಯಾಧಿಪತಿಯ ಒಂದು ಎಜುಕೇಶನ್ಗೆ ರಿಲೇಟೆಡ್ ಇರುವಂಥ ಭಾವಗಳಂತ ಹೇಳ್ತೀವಿ.
ಹ್ಮ್ ಹ್ಮ್
ಸೊ ಅದರಲ್ಲಿ ಹೈಯರ್ ಎಜುಕೇಶನ್ ಅಂತಂದ್ರೆ 9ನೇ ಭಾವ ಅಂತ ಹೇಳ್ತೀವಿ, ಮತ್ತೆ 9 ಬಂದು house of long distance travel ಮತ್ತೆ ಓವರ್ಸೀಸ್ ಟ್ರಾವೆಲ್ ಅಂತ ಹೇಳ್ತೀವಿ. ಕುಂಭ ಲಗ್ನಕ್ಕೆ 9ನೇ ಮನೆ ಅಧಿಪತಿ ಇಲ್ಲೇನಾಗುತ್ತೆ ಅಂದ್ರೆ ಭಾಗ್ಯಸ್ಥಾನದಲ್ಲಿ 9ನೇ ಮನೆ ಅಧಿಪತಿ ಸ್ಥಾನದಲ್ಲಿ ಸೂರ್ಯ ಇರುವಂಥದ್ದು ಮತ್ತು 9ನೇ ಮನೆ ಅಧಿಪತಿ ಅಷ್ಟಮ ಸ್ಥಾನದಲ್ಲಿ ಬುಧನೊಟ್ಟಿಗೆ ಇರುವಂಥದ್ದು.
ಹ್ಮ್ ಹ್ಮ್
ದಶಾ ಕೂಡ ಇವರಿಗೆ ಸಪೋರ್ಟ್ ಆಗಿರುವಂಥದ್ದು. ರಾಹು ದಶೆ ನಡೀತಾ ಇರೋದ್ರಿಂದ, ಅದರಲ್ಲಿ ಬುಧ ಅಂತರ್ದಶೆ ನಡೀತಾ ಇರೋದ್ರಿಂದ ಸೆಪ್ಟೆಂಬರ್ 2024ರಿಂದನೇ ಇವರ ಪ್ರಯತ್ನ ಅಥವಾ ಅವರ ಆಲೋಚನೆ ಇರುವಂಥದ್ದು ನಮ್ಗೆ ಇಲ್ಲಿ ಕಂಡುಬರುವಂಥದ್ದು ಅವ್ರ ಜಾತಕ ವಿಶ್ಲೇಷಣೆ ಇರೋದ್ರಿಂದ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಖಂಡಿತವಾಗಿ ಇವರಿಗೆ ಇವರ ಒಂದು ಪಂಚಮ ಭಾವಕ್ಕೆ ಗುರುವಿನ ಗೋಚಾರ, ಜನ್ಮ ಜಾತಕದ ಗುರುವಿನಿಂದ ಗೋಚಾರದ ಗುರು ಬಂದಾಗ ಇವರಿಗೆ ಆ ಒಂದು ಏನು ಆಸೆ ಆಕಾಂಕ್ಷೆಗಳು ಅಂದರೆ ವಿದೇಶಕ್ಕೆ ಪ್ರಯಾಣ ಮಾಡುವಂಥದ್ದು ಮತ್ತು ವಿದೇಶದಲ್ಲಿ ಒಂದು ಅಭ್ಯಾಸ ಮಾಡುವಂಥ ವಿಚಾರದಲ್ಲಿ ಇವರೇನು ಕೇಳಿದ್ದಾರೆ, ಸೊ ಆ ವಿಚಾರದಲ್ಲಿ ಇವರಿಗೆ ಅನುಕೂಲತೆಗಳು ಇದೆ.
ಹ್ಮ್ ಹ್ಮ್ ಹ್ಮ್
ಮೇ ನಂತರ ಇವರಿಗೆ ಹೆಚ್ಚು ಇನ್ನೂ ಅದು ಹೆಚ್ಚು ಪ್ರಭಾವ ಸಿಗುವಂಥದ್ದು. ರಾಹು ದಶೆ ಬುಧ ಭುಕ್ತಿ ನಡೀತಿರುವುದರಿಂದ ಬುಧ ಅಂದರೆ ವಿಷ್ಣುಗೆ ಸಂಬಂಧಿತವಾಗಿರುವಂಥ ದೇವಸ್ಥಾನ, ವೆಂಕಟೇಶ್ವರ ಸ್ವಾಮಿಯ ಆರಾಧನೆ, ಓಂ ನಮೋ ಭಗವತೆ ವಾಸುದೇವಾಯ ಅಂತೇಳಿ ಒಂದು ಜಪ ಮಾಡುವಂಥದ್ದು. ಮತ್ತು ಆ ಒಂದು ಕೆಲಸ ಕಾರ್ಯಗಳಲ್ಲಿ ಯಾರು ನಿಶ್ಚಿತ್ ಅವರು ಏನು ಪ್ರಶ್ನೆ ಕೇಳಿದ್ದಾರೆ, ಸೊ ಆ ವಿಚಾರದಲ್ಲಿ ನೋಡೋದಾದರೆ ಅವರಿಗೆ ಹೆಚ್ಚು ಏನಂದರೆ ಬುಧವಾರದಂದು ಒಂದು ಎಕ್ಸಾಮ್ಸ್ ಏನಾದರೂ ತಗೊಳ್ಳೋದಿದ್ರೆ, ಅಂದರೆ ಫಾರಿನ್ ಲ್ಯಾಂಗ್ವೇಜ್ ಎಕ್ಸಾಮ್ಸು, ಟೆಸ್ಟು, ಅಥವಾ ಅವ್ರಿಗೆ ಏನಾದರೂ ವೀಸಾ ಅಪ್ಲೈ ಮಾಡೋದಕ್ಕೆ ಬುಧವಾರದಂದು ಪ್ರಯತ್ನ ಪಟ್ಟರೆ, ಬುಧ ಅಂತರ್ದಶೆ ನಡೀತಾ ಇರೋದ್ರಿಂದ ಅದು ಕೂಡ ಪರಿಹಾರ ಮುಖೇನ ಇವರಿಗೆ ಒಂದು ಅನುಕೂಲತೆಗಳಾಗುತ್ತೆ.
ಓಕೆ, ಹೈಯರ್ ಎಜುಕೇಶನ್ ವಿಚಾರದ ಬಗ್ಗೆ ನಿಶ್ಚಿತ್ ಅವರು ಪ್ರಶ್ನೆಯನ್ನ ಕೇಳಿದ್ರು. ಸೊ ಗುರೂಜಿಗಳು ಕೂಡ ನಿಮ್ಮ ಪ್ರಶ್ನೆಗೆ ಉತ್ತರವನ್ನ ಕೊಟ್ಟಿದ್ದಾರೆ. ನೀವು ಸೆಪ್ಟೆಂಬರ್ನಿಂದ ಪ್ರಯತ್ನವನ್ನ ಪಡ್ತಾ ಇರುವಂತದ್ದು, ಹಾಗೆ ಮುಂದಿನ ದಿನಗಳಲ್ಲಿ ಕೂಡ ಆಗುತ್ತೆ ಅಂತ ಹೇಳಿ ಗುರೂಜಿಗಳು ತಿಳಿಸ್ಕೊಟ್ಟಿದ್ದಾರೆ. ಗುರೂಜಿ, ಮುಂದುವರೆದು ರಾಶಿಗಳ ಫಲಾಫಲವನ್ನ ನೋಡ್ತಾ ಹೋಗೋಣ. ಕರ್ಕಾಟಕ ರಾಶಿಯವರಿಗೆ ನೋಡಿದ್ವಿ ಗುರೂಜಿ. ಸಿಂಹ ರಾಶಿಯ ಇವತ್ತಿನ ದಿನ ಹೇಗಿದೆ?
ನಿಮ್ಮ ಸಿಂಹರಾಶಿಯವರು ನಿಮ್ಮ ಹಣವನ್ನು ಉಳಿಸುವ ನಿಮ್ಮ ಪ್ರಯತ್ನಕ್ಕೆ, ಅಂದರೆ ಬಹುದಿನದಿಂದ ಹಣದ ಖರ್ಚು ಜಾಸ್ತಿ ಉಳಿಸ್ಬೇಕಂದ್ರೆ ಇವತ್ತು ನಿಮ್ಮ ಬಯಕೆ ಪೂರ್ಣಗೊಳ್ಳಬಹುದು ಮತ್ತು ಹಣದ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಇವತ್ತು ಯೋಚನೆ ಮಾಡ್ತೀರಾ. ಉತ್ತಮ ಸಲಹೆ ಸೂಚನೆ ಪಡೆದು ಹಣಕ್ಕೆ ಒಳ್ಳೆ ಕಡೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ದಿನ ಚೆನ್ನಾಗಿರುತ್ತೆ.
ಸಿಂಹ ರಾಶಿಯ ದಿನ ಭವಿಷ್ಯವನ್ನ ನೋಡಿದ್ವಿ ಗುರೂಜಿ. ಮುಂದೆ ಕನ್ಯಾ ರಾಶಿ ಹೇಗಿದೆ?
ನಿಮ್ಮ ದಯಾಳು ಪ್ರಕೃತಿ ಮತ್ತು ಒಂದು ಮನಸ್ಸಿನ ಮೃದು ಮನಸ್ಸಿನ ಪ್ರಕೃತಿ ಇವತ್ತು ನಿಮಗೆ ಅನೇಕ ಸಂತೋಷದ ಕ್ಷಣಗಳನ್ನು ತರುವಂಥದ್ದು ಮತ್ತು ಖುಷಿದಾಯಕವಾಗಿರುವಂಥ ವಿಚಾರ ಅಂತ ಹೇಳ್ತೀವಿ.
ಓಕೆ, ಕನ್ಯಾ ರಾಶಿಯವರಿಗೆ ಕೂಡ ಇವತ್ತು ಖುಷಿದಾಯಕವಾದಂತಹ ದಿನ ಆಗಿದೆ, ಒಳ್ಳೇದಾಗ್ಲಿ. ಮುಂದೆ ತುಲಾ ರಾಶಿಯ ದಿನ ಭವಿಷ್ಯ ನೋಡೋಣ ಗುರೂಜಿ.
ಇವತ್ತು ಒಂದು ಸಂತಸ ಮತ್ತು ಹಿರಿಯರ ಆಶೀರ್ವಾದದಿಂದ ನಿಮಗೆ ಮನಃಶಾಂತಿ ಸಿಗುವಂಥದ್ದು. ಅವಿವಾಹಿತರಿಗೆ ಇವತ್ತು ಒಂದು ಸಂಬಂಧಗಳು, ಒಂದೇನೋ ಪ್ರಪೋಸಲ್ ಸಿಗುವಂಥ ದಿನ ಮತ್ತು ನಿಮ್ಮ ಮನೆಯ ಚಿಕ್ಕ ಮಕ್ಕಳ, ಮನೆಯಲ್ಲಿ ಯಾರು ಚಿಕ್ಕ ಮಕ್ಕಳ ವಿಚಾರವಾಗಿ ಕಾಳಜಿ ವಹಿಸುವಂಥ ದಿನ ಇವತ್ತು ರಾಶಿಯವರ ವಿಶೇಷವಾಗಿರುವಂಥದ್ದು.
ಓಕೆ ಗುರೂಜಿ, ಮುಂದುವರೆದು <clears throat> ವೃಶ್ಚಿಕ ರಾಶಿಯವರ ಇವತ್ತಿನ ದಿನ ಹೇಗಿದೆ ನೋಡೋಣ.
ನಿಮ್ಮ ಆತ್ಮವಿಶ್ವಾಸ ನಿಮಗೆ ಲಾಭ ತಂದುಕೊಡುವಂಥ ದಿನ. ನೀವು ಇವತ್ತು ಹಣ ಗಳಿಸುವಲ್ಲಿ ಸಮರ್ಥರಾಗಿರ್ತೀರಾ ಮತ್ತು ಯಾವುದೇ ಅಡಚಣೆ ಇದ್ರೂ ಅದನ್ನು ಬಗೆಹರಿಸ್ಕೊಂಡು ಮುನ್ನುಗ್ಗುವಂಥ ದಿನ ಇವತ್ತು ವೃಶ್ಚಿಕ ರಾಶಿಯವರದ್ದಾಗಿರುವಂಥದ್ದು.
ಏನೇ ಅಡಚಣೆ ಇದ್ರೂ ಸಹ ಅದನ್ನ ಬಗೆಹರಿಸಿ ಮುಂದುವರಿಯುವಂತಹ ಒಂದು ದಿನ ಇವತ್ತು ವೃಶ್ಚಿಕ ರಾಶಿಯವರದಾಗಿದೆ ಗುರುಜಿ. ಮುಂದಿನ ರಾಶಿ ಧನುರ್ ರಾಶಿ ಹೇಗಿದೆ ನೋಡೋಣ.
ನಿಮ್ಮ ಆಕರ್ಷಕ ವರ್ತನೆ ಗಮನ ಸೆಳೆಯುವಂಥದ್ದು ಮತ್ತು ನಿಮ್ಮ ಸುತ್ತಲಿನ ಒಂದು ನಿಮ್ಮ ಒಂದು ಹಣದ ಖರ್ಚು ಹೆಚ್ಚಾಗುವಂಥದ್ದು ಮತ್ತು ಆದಷ್ಟು ಇವತ್ತಿನ ಒಂದು ದಿನ ಸ್ವಲ್ಪ ಒತ್ತಡ ಸಹಿತವಾಗಿರುವಂಥದ್ದು. ಆದಷ್ಟು ಹೆಚ್ಚು ಹೆಚ್ಚು ಒಂದು ಕಾಮ್ ಅಂದರೆ ನಿಧಾನವಾಗಿ ಇರುವಂಥ ವಿಚಾರದಲ್ಲಿ ಮತ್ತೆ ತಾಳ್ಮೆಯಿಂದ ಇರಿ ಅಂತ ಒಂದು ಸೂಚನೆ.
ತಾಳ್ಮೆಯಿಂದ ಇರೋದಕ್ಕೆ ಇವತ್ತು ಧನುರಾಶಿಯವರಿಗೆ ಕೂಡ ಗುರುಜಿಗಳು ತಿಳಿಸ್ತಾ ಇದ್ದಾರೆ. ಮುಂದುವರೆದು ಮಕರ ರಾಶಿಯ ಇವತ್ತಿನ ದಿನ ನೋಡೋಣ ಗುರುಜಿ.
ನಿಮಗೆ ಅಪಾರವಾದ ವಿಶೇಷವಾದ ದಿನ. ಎಲ್ಲದಕ್ಕೂ ಕೆಲಸದ ವಿಚಾರವಾಗಿ ವೇಳಾಪಟ್ಟಿ ಮಾಡುವಂಥದ್ದು, ಟೈಮ್ ಟೇಬಲ್ ಮಾಡುವಂಥ ಇವತ್ತಿನ ದಿನ ಮತ್ತು ವಿಶ್ರಾಂತಿಗೂ ಕೂಡ ಸಮಯ ಸಿಗುವಂಥದ್ದು. ಹೆಚ್ಚು ಟೈಮ್ ಟೇಬಲ್ ಮಾಡಿಕೊಂಡು ಇವತ್ತಿನ ದಿನ ಕೆಲಸ ಮಾಡಿಕೊಂಡ್ರೆ ನಿಮ್ಮ ರಾಶಿಯವರಿಗೆ, ನಿಮಗೆ ಮಕರ ರಾಶಿಯವರಿಗೆ ತುಂಬ ಚೆನ್ನಾಗಿರುವಂಥ ದಿನ.
ಸೊ ಯಾವ ಕೆಲಸ ಆದ್ಮೇಲೆ ಯಾವ ಕೆಲಸವನ್ನ ಮಾಡಬೇಕು, ತದನಂತರ ಯಾವ ಕೆಲಸ ಮಾಡಬೇಕು, ಹಿಂಗೆ ಒಂದ್ರ ಮೇಲೆ ಒಂದು ಏನ್ ಮಾಡೋದಕ್ಕೆ ನೀವು ಹೊರಟಿದ್ದೀರಾ, ಕೆಲಸಗಳ ಪ್ರಕಾರ ಒಂದು ಟೈಮ್ ಟೇಬಲ್ ಅನ್ನ ರೆಡಿ ಮಾಡ್ಕೊಂಡ್ರೆ ಒಳ್ಳೇದಾಗತ್ತೆ. ಹಾಗೆ ಗುರೂಜಿ, ಕುಂಭರಾಶಿಯ ಬಗ್ಗೆ ನೋಡೋಣ.
ಮಾನಸಿಕ ಶಾಂತಿಗಾಗಿ ಹೆಚ್ಚು ಒತ್ತಡವನ್ನು ಪರಿಹರಿಸಿ ಭವಿಷ್ಯದಲ್ಲಿ ನೀವು ಆರ್ಥಿಕವಾಗಿ ಬಲವಾಗಿರುವಂಥದ್ದು, ಹೂಡಿಕೆ ವಿಚಾರವಾಗಿ ತಲೆ ಕೆಡಿಸ್ಕೊಳ್ಳುವಂಥ ದಿನವಾಗಿರುವಂಥದ್ದು. ಸ್ವಲ್ಪ ದಿನದ ಮಟ್ಟಿಗೆ ಹೂಡಿಕೆಯನ್ನು ಮುಂದೂಡಿ ನಿಮಗೆ ದಿನ ಚೆನ್ನಾಗಿರುತ್ತೆ.
ಗುರೂಜಿ, ಕುಂಭರಾಶಿಯವರು ಯಾವ ಒಂದು ದಿಕ್ಕಿನ ಕಡೆ ಪ್ರಯಾಣ ಬೆಳೆಸಬೇಕು?
ಕುಂಭರಾಶಿಯವರಿಗೆ ಪಶ್ಚಿಮ ದಿಕ್ಕು ತುಂಬ ಒಳ್ಳೆಯದು. ಪಶ್ಚಿಮ ದಿಕ್ಕಿನ ಕಡೆ ಪ್ರಯಾಣ ಬೆಳೆಸುವಂಥದ್ರೆ ಇವರಿಗೆ ತುಂಬ ದಿನ ಚೆನ್ನಾಗಾಗುವಂಥ.
ಓಕೆ, ಕುಂಭರಾಶಿಯವರು ನೀವೇನೇ ಕೆಲಸವನ್ನ ಮಾಡಬೇಕು ಅಂತ ಹೇಳಿದ್ರೆ ಪಶ್ಚಿಮ ದಿಕ್ಕಿನ ಕಡೆ ಪ್ರಯಾಣವನ್ನ ಬೆಳೆಸಿ ಅಂತ ಹೇಳ್ತಾ, ದ್ವಾದಶ ರಾಶಿಗಳಲ್ಲೇ ಕೊನೆಯ ರಾಶಿ ಮೀನ ರಾಶಿಯ ಇವತ್ತಿನ ದಿನ ಹೇಗಿದೆ, ಶುಭವೋ ಅಶುಭವೋ ನೋಡೋಣ ಗುರುಜಿ.
ನಿಮ್ಮ ಪ್ರೀತಿ ಪಾತ್ರವನ್ನು ನೆನಪಿಸಿಕೊಳ್ಳಲು ಇವತ್ತು ಉತ್ತಮ ದಿನವಾಗಿರುವಂಥದ್ದು. ಏಕೆಂದರೆ ಎಲ್ಲ ಭೇಟಿಗಳಲ್ಲೂ ಎಲ್ಲ ಅಡೆತಡೆಗಳಲ್ಲೂ ಏನಾದರೂ ಅಡೆತಡೆಗಳು ಉಂಟಾದರೂ ಕೂಡ ನಿಮ್ಮ ಒಂದು ಪ್ರೀತಿ ಪಾತ್ರರು ಅದನ್ನು ಬಗೆಹರಿಸುವಂಥ ದಿನವಾಗಿರುವಂಥದ್ದು ಮತ್ತು ಒತ್ತಡ ನಿರ್ವಹಣೆ ಆಗುವಂಥ ದಿನ ಇವತ್ತು ಮೀನರಾಶಿಯವರಿಗೆ ನೋಡ್ತಾ ಬರ್ತೀವಿ.
ಸೊ ಏನೇ ಒತ್ತಡಗಳಿದ್ರೂ ಸಹ ಅದು ನಿವಾರಣೆಯಾಗುವಂತಹ ದಿನ ಆಗಿದೆ. ಒಳ್ಳೇದಾಗ್ಲಿ ಮೀನರಾಶಿಯವ್ರಿಗೆ ಅಂತ ಹೇಳಿ ತಿಳಿಸ್ತಾ ಗುರುಜಿ, ಇವತ್ತಿನ ಒಂದು ದ್ವಾದಶ ರಾಶಿಗಳ ಫಲಾಫಲವನ್ನ ನೋಡಿದ್ವಿ. ಹಾಗೆ ನಾವು ಇಂದಿನ ಸಂಚಿಕೆಯಲ್ಲಿ ಮಿಥುನ ರಾಶಿಯ ಏಪ್ರಿಲ್ ತಿಂಗಳ ಭವಿಷ್ಯವನ್ನ ನೋಡಿದ್ವಿ ಗುರುಜಿ. ಮುಂದುವರೆದು ಕರ್ಕಾಟಕ ರಾಶಿಯ ಒಂದು ಏಪ್ರಿಲ್ ತಿಂಗಳ ಭವಿಷ್ಯವನ್ನ ಕೂಡ ನೋಡೋಣ. ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಗುರೂಜಿಗಳನ್ನ ನೀವು ನೇರವಾಗಿ ಭೇಟಿಯಾಗಬೇಕು, ಮಾತನಾಡಬೇಕು ಅಂತ ಹೇಳಿದ್ರೆ ಕೆಳಗಡೆ ಕಾಣಿಸ್ತಾ ಇರುವಂತ ಒಂದ್ ನಂಬರ್ಗೆ ಕಾಲ್ ಮಾಡ್ಬೋದು. ಆದ್ರೆ ನೀವು ಪ್ರಶ್ನೆಗಳನ್ನ ವಾಟ್ಸಪ್ ನಂಬರ್ಗೆ ಕಳಿಸ್ಬೇಕು ಅಂದ್ರೆ ಮತ್ತೊಮ್ಮೆ ನಾನು ಪ್ರಶ್ನೆಗಳನ್ನ ಕಳಿಸೋದಕ್ಕೆ ವಾಟ್ಸಪ್ ನಂಬರ್ನ ಹೇಳ್ತಾ ಇದ್ದೀನಿ, 9164713777. ಸೊ ಈ ನಂಬರ್ಗೆ ನೀವು ಪ್ರಶ್ನೆಗಳನ್ನ ಕಳಿಸಿದ್ರೆ ಗುರೂಜಿಗಳು ಉತ್ತರವನ್ನ ಕೊಡ್ತಾರೆ. ಅದು ನಮ್ಮ ಈ ಕಾರ್ಯಕ್ರಮದಲ್ಲೇ ನಾವು ಕೂಡ ಉತ್ತರವನ್ನ ತಿಳಿಸ್ತೀವಿ ಅಂತ ಹೇಳ್ತಾ, ಏನಿರಬಹುದು ಇವತ್ತಿನ ವಿಶೇಷ? ನಾನು ಆಗ್ಲೇ ಹೇಳ್ದಾಗೆ ಮಿಥುನ ರಾಶಿಯ ಒಂದು ಏಪ್ರಿಲ್ ತಿಂಗಳ ಭವಿಷ್ಯವನ್ನ ತಿಳಿದುಕೊಂಡ್ವಿ. ಮಿಥುನ ರಾಶಿಯ ನಂತರ ಕರ್ಕಾಟಕ ರಾಶಿಯ ಏಪ್ರಿಲ್ ತಿಂಗಳ ಭವಿಷ್ಯ ಹೇಗಿದೆ ನೋಡೋಣ ಗುರೂಜಿ. ಹೇಗಿದೆ ಕರ್ಕಾಟಕ ರಾಶಿಯವರಿಗೆ ಏಪ್ರಿಲ್ ತಿಂಗಳು?
ಕರ್ಕಾಟಕ ರಾಶಿಯವರಿಗೆ ಮಾಸ ಭವಿಷ್ಯದ ವಿಚಾರವಾಗಿ ನೋಡೋದಾದರೆ ಭಾಗ್ಯದ ಶನಿ ಕರ್ಕಾಟಕ ರಾಶಿಯವರಿಗೆ ಇವತ್ತೊಂದು ಅಷ್ಟಮ ಶನಿ ದೋಷದಿಂದ ಇಷ್ಟು ದಿನ ಯಾರು ನಿಮಗೆ ಒಂದು ಅಡಚಣೆ ಆಗ್ತಿತ್ತು. ಸೊ ಇಲ್ಲಿ ನಿಮಗೆ ಭಾಗ್ಯದ ಶನಿ ಇರುವಂಥದ್ದು ಈ ಒಂದು ಮಾರ್ಚ್ 28ರ ನಂತರ ನಾವು ನೋಡ್ತಾ ಬರ್ತೀವಿ. ಮತ್ತು ತುಂಬ ವಿಶೇಷವಾಗಿ ನೋಡೋದಾದರೆ ಗುರುವಿನ ಗೋಚಾರ ಕೂಡ, ಗುರು ಕೂಡ ಲಾಭಸ್ಥಾನಕ್ಕೆ ಹೋಗುವಂಥದ್ದು ರಾಶಿಯವರಿಗೆ ತುಂಬ ಅನುಕೂಲಕರ ಪರಿಸ್ಥಿತಿಗಳು ನಿರ್ಮಾಣ ಆಗುವಂಥದ್ದು. ಮತ್ತು ರಾಶಿ ಮನೆಯಲ್ಲೇ ಕುಜ ಇರುವಂಥದ್ದು. ಕುಜ ನಿಮ್ಮ ರಾಶಿಯಲ್ಲಿ ನೀಚವಾಗಿರುವಂಥದ್ದು ಅಂತ ಹೇಳ್ತಾರೆ. ಆದರೂ ಮಿತ್ರನ ಮನೆ, ಕರ್ಕಾಟಕ ರಾಶಿಯವರಿಗೆ ಕುಜನ ಮಿತ್ರನ ಮನೆ ಆಗಿರೋದ್ರಿಂದ ತುಂಬ ಒಳ್ಳೆಯ ಒಂದು ಗೋಚರದ ಪರಿಸ್ಥಿತಿ ನೋಡ್ತಾ ಇರ್ತೀವಿ. ಮತ್ತು ನಿಮ್ಮ ರಾಶಿಯಿಂದ ತೃತೀಯದಲ್ಲಿ ಕೇತು ಅಂತ ಹೇಳ್ತೀವಿ. ಮತ್ತು ಒಂಬತ್ತನೇ ಮನೆಯಲ್ಲಿ ಪಂಚಗ್ರಹ ಕೂಟ ಆಗ್ತಾ ಇರುವಂಥದ್ದು. ಇದು ಕೂಡ ಭಾಗ್ಯಸ್ಥಾನದಲ್ಲಿ ಪಂಚಗ್ರಹ ಕೂಟ ನಿಮ್ಮ ಕರ್ಕಾಟಕ ರಾಶಿಯವರಿಗೆ ತುಂಬ ಒಳ್ಳೆಯ ಒಂದು ಫಲ ನೀಡುವಂಥದ್ದು. ಮತ್ತು ಈ ಮಾಸದಲ್ಲಿ ಒಂದು ಫಲ ಅಂತ ನೋಡೋದಾದರೆ ಕರ್ಕಾಟಕ ರಾಶಿ ಅಂದ್ರೆ ತುಂಬ ಒಂದು ಮೃದು ಸ್ವಭಾವ, ಮತ್ತು ನಾವು ಹೆಂಗರಳು ಅಂತ ಹೇಳ್ತೀವಿ. ಅಂದರೆ ಇನ್ನೊಬ್ಬರ ಬಗ್ಗೆ ಒಂದು ಅನುಕಂಪ ಮತ್ತು ಇನ್ನೊಬ್ಬರ ಬಗ್ಗೆ ಮನಸ್ಸು ಕರಗುತ್ತೆ,
ಬೇಗ ಮನಸ್ಸು ಮಿಡಿಯುತ್ತೆ ಅಂತ ಹೇಳುತ್ತೆ.
ತರಲ್ಲ,
ಯಾವುದೇ ಕರ್ಕಾಟಕ ರಾಶಿಯ ವ್ಯಕ್ತಿ ಇದ್ರೂ ಕೂಡ ಅವರು ಒಂದು ಯಾವುದೇ ಒಂದು ಇದಿದ್ರು ಅವರಿಗೆ ಒಂದು ಹೆಂಗರಳು ಅನ್ನೋದು ಒಂದು ಆ ವ್ಯಕ್ತಿ.
ಪರಿಸ್ಥಿತಿ ಹೆಂಗೆ ಇದ್ರೂ ಸಹ,
ಸೊ ಆ ರೀತಿ ಇರುತ್ತೆ. ಸೊ ಇಲ್ಲೇನಾಗುತ್ತೆ, ಮೃದು ಹೃದಯ ಆಗಿರುವಂಥದ್ದು ಇಲ್ಲಿ ನಾವು ನೋಡ್ತಾ ಬರ್ತೀವಿ. ಈ ಒಂದು ಮಾಸದಲ್ಲಿ ಗೋಚರಗಳ ಒಂದು ಫಲ ಅಂತ ಹೇಳ್ತೀವಿ. ಇವತ್ತು ಈ ಒಂದು ಮಾಸದಲ್ಲಿ ಸಂಗೀತ
ಅಂದ್ರೆ ಬೇರೆ ಗ್ರಹಗಳ ಗೋಚರದಿಂದ ಕರ್ಕಾಟಕ ರಾಶಿಯವರಿಗೆ ಏನು ಪ್ರಭಾವ ಬೀರುತ್ತೆ ಅಂತನಾ, ಹೇಗೆ ಇದು?
ಹೌದು ಹೌದು, ಬೇರೆ ಒಂದು ಗೋಚರದ ಫಲ ನಾವು ನೋಡ್ತಾ ಹೋದಾಗ ಈ ಒಂದು ಮಾಸದಲ್ಲಿ ಏಪ್ರಿಲ್ ಮಾಸದಲ್ಲಿ ಈ ಒಂದು ಒಳ್ಳೆಯ ವಿಚಾರ ಏನಂತಂದ್ರೆ, ಯಾರು ಸಂಗೀತ ವಾದ್ಯ ನುಡಿಸುವವರು ಮತ್ತು ಸಂಗೀತಕ್ಕೆ ಸಂಬಂಧಪಟ್ಟಂಥ ವ್ಯಕ್ತಿಗಳಿಗೆ ಈ ಒಂದು ಮಾಸ ತುಂಬ ಚೆನ್ನಾಗಿರುವಂಥದ್ದು. ಕೌಟುಂಬಿಕವಾಗಿ ಬಂಧು ಮಿತ್ರರಿಂದ, ಬಂಧು ಬಾಂಧವರಿಂದ ಹೆಚ್ಚು ಅನುಕೂಲತೆಗಳನ್ನು ನೋಡ್ತಾ ಬರ್ತೀವಿ. ಮತ್ತು ಸಂತಾನಾಪೇಕ್ಷಿತ ದಂಪತಿಗಳು ಅವರಿಗೂ ಕೂಡ ಈ ತಿಂಗಳಿನಲ್ಲಿ ಒಂದು ಶುಭ ಫಲ, ಒಂದು ಶುಭ ಸಂಕೇತವನ್ನು ನೋಡ್ತಾ ಬರ್ತೀವಿ. ನಿಮ್ಮ ರಾಶಿಯವರಿಗೆ, ಕರ್ಕಾಟಕ ರಾಶಿಯವರಿಗೆ ಆರೋಗ್ಯದಲ್ಲಿ ವೃದ್ಧಿ, ಧನ ಧಾನ್ಯ ಸಂಪತ್ತು ವೃದ್ಧಿ ಅಂತ ಹೇಳ್ತೀವಿ. ಮತ್ತು ಬಂಧುಗಳಿಂದ ಅವರಿಂದ ವಿಶೇಷವಾಗಿ ನಿಮಗೆ ಒಂದು ಉದ್ಯೋಗದಲ್ಲಿ ಮತ್ತು ಒಂದು ಅಭ್ಯಾಸದಲ್ಲಿ ಅವರಿಂದ ಒಂದು ಏನಾದರೂ ಹೆಲ್ಪ್ ಬೇಕಾಗಿದ್ರೆ ಈ ಒಂದು ಮಾಸದಲ್ಲಿ ಶುಭ ಫಲ ಸಿಗುವಂಥದ್ದು ಅಂತ ಹೇಳ್ತೀವಿ. ಆದರೆ ಸ್ವಲ್ಪ ಕರ್ಕಾಟಕ ರಾಶಿಯವರಿಗೆ ಸ್ವಭಾವತ ಸ್ವಲ್ಪ ಚಂಚಲತೆ ಜಾಸ್ತಿ ಇರುತ್ತೆ. ಸೊ ಈ ಮಾಸದಲ್ಲಿ ಇನ್ನೂ ಹೆಚ್ಚು ಸ್ವಭಾವತ ಇರೋದ್ರಿಂದ ಆ ಚಂಚಲತೆಯನ್ನು ಕಮ್ಮಿ ಮಾಡ್ಕೊಳ್ಳಿ. ಪರಿಹಾರ ಮೂಲಕವಾಗಿ ನಾವು ಕೊನೆಯದ್ರಲ್ಲಿ ಹೇಳ್ತೀವಿ ಏನು ನೆಗೆಟಿವ್ ಇದೆ ಅದನ್ನು ಇದು ಮಾಡ್ಕೊಳ್ಳೋಕ್ಕೆ. ಮತ್ತು ವಿಶೇಷವಾಗಿ ಒಂಬತ್ತನೇ ಮನೆಯಲ್ಲಿ ಪಂಚಗ್ರಹಗಳ ಕೂಟ ಇವರಿಗೆ ತುಂಬ ವಿಶೇಷವಾಗಿ ಆಗುವಂಥದ್ದು. ಇದರಿಂದ ಏನು ಅಂತಂದರೆ ಒಳ್ಳೆ ಫಲಗಳನ್ನು ನಾವು ನೋಡ್ತಾ ಬರ್ತೀವಿ. ಆದರೆ ಸ್ವಲ್ಪ ಒಂದು ಈ ಒಂದು ಏನಂದರೆ ನೆಗೆಟಿವ್ ಸೈಡಲ್ಲಿ ನೋಡಿದಾಗ ಈ ಒಂದು ಶೀತಕಾಲ ಒಂದು ವಾತಾವರಣ, ಅಂದರೆ ಈ ಒಂದು ರಾಶಿನೇ ಒಂದು ಶೀತ ರಾಶಿ ಅಂತ ಹೇಳ್ತೀವಿ. ಯಾಕಂದರೆ ಇದು
ಅಂದ್ರೆ ಕರ್ಕಾಟಕ ರಾಶಿಯವ್ರಿಗೆ ಶೀತ ಅಂದ್ರೆ ಸ್ವಲ್ಪ
ಶೀತ ಜಾಸ್ತಿ ಆಗುತ್ತೆ. ಯಾಕಂದರೆ ಇವರು ಜಲತತ್ವ ರಾಶಿಯಲ್ಲಿ ಬರುವಂಥದ್ದು.
ಹ್ಮ್ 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 ಹ್ಮ್
ಜಲಕ್ಕೆ ಸಂಬಂಧ ಅಂತಂದರೆ ಇವರಿಗೆ ಜ್ವರ, ನೆಗಡಿ, ಕೆಮ್ಮು, ಕಫ ಈ ಒಂದು ಮಾಸದಲ್ಲಿ ಸ್ವಲ್ಪ ಜಾಸ್ತಿ ಆಗುವಂಥದ್ದು.
ಜಾಸ್ತಿ ಆಗುತ್ತೆ.
ಯಾಕಂದರೆ ಈಗ ಬೇಸಿಗೆಗಾಲ ಆದರೂ ಕೂಡ ಉಷ್ಣ ನೆಗಡಿ ಆಗುವಂಥದ್ದು, ಶೀತ ನೆಗಡಿ ಅಂತ ಅನ್ನೋ ಒಂದು ಉಷ್ಣ ಸಹಿತವಾಗಿರುವಂಥ ನೆಗಡಿ ಆಗುವಂಥದ್ದು ಈ ಮಾಸದಲ್ಲಿ ನೋಡ್ತಾ ಬರ್ತೀವಿ. <clears throat> ಮತ್ತು ಆಹಾರ ಪದಾರ್ಥದಲ್ಲಿ ಒಳ್ಳೆ ಒಳ್ಳೆ ಬ್ಯಾಲೆನ್ಸ್ನ ಅದಕ್ಕೆ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. ಮತ್ತು ಈ ಮಾಸದಲ್ಲಿ ಧಾರ್ಮಿಕತೆ ಮತ್ತು ದೈವ ಬಲ ಹೆಚ್ಚಿರುವಂಥದ್ದು, ಒಳ್ಳೆ ವಸ್ತ್ರ ಮತ್ತು ಒಳ್ಳೆ ಆಭರಣ ಕೂಡ ಈ ಒಂದು ಮಾಸದಲ್ಲಿ ತಗೊಳ್ಳುವಂಥದ್ದು ನಿಮ್ಮ ರಾಶಿಯವರ ವಿಚಾರವಾಗಿ ನೋಡ್ತಾ ಬರ್ತೀವಿ. ಮತ್ತು ತಾಳ್ಮೆ, ಶಾಂತ ಸ್ವಭಾವದಲ್ಲಿ ಇರೋದ್ರಿಂದ ನಿಮಗೆ ಉತ್ತಮ ಫಲ ಸಿಗುವಂಥದ್ದು ಮತ್ತು ಹೆಚ್ಚು ಹೆಚ್ಚು ಅಭಿವೃದ್ಧಿ ಹೊಂದುವಂಥದ್ದು ಕೂಡ ಈ ಒಂದು ಮಾಸದಲ್ಲಿ ನೋಡ್ತಾ ಬರ್ತೀವಿ. ಯಾಕಂದರೆ ಇಲ್ಲಿ ಅಭಿವೃದ್ಧಿ ವಿಚಾರವಾಗಿ ಅಂತಂದರೆ ಇವರಿಗೆ ಕರ್ಮಕಾರಕ ಆದ ಗ್ರಹದ ವಿಮೋಚನೆ ಆಗುವಂಥದ್ದು. ಅಷ್ಟಮ ಶನಿ ಇವರಿಗೆ ದೋಷ ನಿವಾರಣೆ ಆಗಿ ಭಾಗ್ಯಸ್ಥಾನಕ್ಕೆ ಶನಿ ಬರೋದ್ರಿಂದ ಯಥೇಚ್ಛವಾಗಿ ಇವರಿಗೆ ಅಭಿವೃದ್ಧಿ ಆಗೋದನ್ನ ನಾವು ನೋಡ್ತಾ ಬರ್ತೀವಿ ಈ ವಿಚಾರದಲ್ಲಿ.
ಓಕೆ, ಸೊ ಅಂದ್ರೆ ಆರೋಗ್ಯ ವಿಚಾರದಲ್ಲೂ ಸಹ ಕರ್ಕಾಟಕ ರಾಶಿಯವರು ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕಾಗುತ್ತೆ. ನೀವು ಆರೋಗ್ಯದ ಬಗ್ಗೆ ತುಂಬಾ ಕಾಳಜಿಯನ್ನ ವಹಿಸ್ತಾ ಇದ್ದೀರಾ ಅಂದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ಇರಿ ಅಂತ ಹೇಳಿ ತಿಳಿಸ್ತಾ ಗುರೂಜಿ, ಈಗ ರಾಶ್ಯಾಧಿಪತಿ ಅಂತ ಏನ್ ಹೇಳ್ತಾರೆ, ಕರ್ಕಾಟಕ ರಾಶಿಯವ್ರಿಗೆ ರಾಶ್ಯಾಧಿಪತಿಯಿಂದ ಆಗುವಂತಹ ಅನುಕೂಲಗಳು ಏನೇನು ಅಂತ ಹೇಳಿ ನೋಡೋಣ.
ನೋಡಿ, ರಾಶಾಧಿಪತಿಯಾದ ಚಂದ್ರನ ಗೋಚಾರ ಅಂತ ಹೇಳ್ತೀವಿ. ಮತ್ತೆ ಎಲ್ಲ ಗ್ರಹಗಳ ಗೋಚಾರದ ಫಲವಾಗಿ ಚಂದ್ರ ಬಂದು ಚಂದ್ರೋ ಮನಸ್ಸೋ ಜಾತಃ ಅಂತ ಹೇಳ್ತೀವಿ. ಅಂದ್ರೆ ಚಂದ್ರ ಮನಸ್ಕಾರಕ ಗ್ರಹ ಆಗಿರುವಂಥದ್ದು. ಸ್ವಲ್ಪ ಮನಸ್ಸಿಗೆ ಸಂಬಂಧಪಟ್ಟಂತ ವಿಚಾರಗಳಲ್ಲಿ ಸ್ವಲ್ಪ ಮಾನಸಿಕ ಸದೃಢತ್ವ ನಿಮ್ಮ ಈ ಒಂದು ಮಾಸದಲ್ಲಿ ಹೆಚ್ಚಾಗುವಂಥದ್ದು. ಚಂದ್ರ ಬಂದು ಒಂದು ಕೋಲ್ಡ್ ಪ್ಲಾನೆಟು ಮತ್ತು ಮಿಲ್ಕು, ಡೈರಿ ಪ್ರಾಡಕ್ಟ್ಸು ಮತ್ತು <coughs> ಮಿಲ್ಕ್ ರಿಲೇಟೆಡ್ ಪ್ರಾಡಕ್ಟ್ಸು. ಅಂದರೆ ಈ ಮಿಲ್ಕ್ ರಿಲೇಟೆಡ್ ಯಾರು ಬಿಸ್ನೆಸ್ನ ಮಾಡ್ತಾ ಇರ್ತೀರಾ, ಪನ್ನೀರ್ ಆಗಿರ್ಬೋದು, ಮತ್ತು ಮಿಲ್ಕಿನ ಒಂದು ಸ್ವೀಟ್ ಐಟಮ್ಸ್ ಆಗಿರ್ಬೋದು, ಮಿಲ್ಕ್ ಪ್ರಾಡಕ್ಟ್ಸಿಂದ ಮಾಡುವಂಥ ಸ್ವೀಟ್ ಐಟಮ್ಸ್ನ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಈ ಒಂದು ಮಾಸದಲ್ಲಿ ಹೆಚ್ಚು ಒಂದು ಗ್ರೋತನ್ನು ಕಾಣಿಸ್ಕೊಳ್ಳುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಮತ್ತು ಆಧ್ಯಾತ್ಮಿಕ ವಿಚಾರದಲ್ಲಿ ಮತ್ತು ಧಾರ್ಮಿಕ ವಿಚಾರದಲ್ಲಿ ಯಾರು ತೊಡಗಿಸ್ಕೊಂಡಿರ್ತೀರಾ ಅಥವಾ ಧಾರ್ಮಿಕ ಕಾರ್ಯದಲ್ಲಿ ಯಾರು ಸೇವೆ ಸಲ್ಲಿಸ್ಬೇಕಂತ ಹೇಳ್ತೀರಾ, ಒಂದು ರಾಶಾಧಿಪತಿಯ ಪ್ರಭಾವದಿಂದ ಹೆಚ್ಚು ಹೆಚ್ಚು ಧಾರ್ಮಿಕತೆಯಲ್ಲಿ ಒಂದು ಇನ್ವಾಲ್ವ್ಮೆಂಟ್ ಜಾಸ್ತಿ ನೋಡ್ತಾ ಬರ್ತೀವಮ್ಮ ಇವರು ಒಂದು ಜಾತಕ ಒಂದು ರಾಶಿಯವರ ವಿಚಾರದಲ್ಲಿ ನೋಡೋದಾದ್ರೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಆಧ್ಯಾತ್ಮಿಕ ವ್ಯಕ್ತಿಗಳ ಭೇಟಿ, ಆಧ್ಯಾತ್ಮಿಕ ವಿಚಾರವಾಗಿ ಒಂದು ದೇವಸ್ಥಾನ ಕಟ್ಟಿಸ್ತಾ ಇದ್ರೆ, ಒಂದು ಏನೋ ಒಂದು ಟ್ರಸ್ಟ್ನ ಮಾಡ್ತಾ ಇದ್ರೆ, ಧಾರ್ಮಿಕ ಕಾರ್ಯಗಳಿಗೆ ಹೆಚ್ಚು ಹೆಚ್ಚು ತೊಡಗಿಸ್ಕೊಳ್ಳುವಂಥದ್ದು, ಅದರಲ್ಲಿ ಅವರ ಒಂದು ಏನಂದ್ರೆ ಕಾಂಟ್ರಿಬ್ಯೂಷನ್ ಅಂತ ಹೇಳ್ತೀವಿ, ಅದು ಈ ಒಂದು ಮಾಸದಲ್ಲಿ ಹೆಚ್ಚು ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಮತ್ತೆ ಲೋಹದ ವ್ಯಾಪಾರಿಗಳಿಗೂ ಕೂಡ ಈ ಒಂದು ಮಾಸದಲ್ಲಿ ಒಳ್ಳೇದಂತ ಹೇಳ್ತೀವಿ. ಮತ್ತು ಯಾರು ಕಾರ್ಮಿಕ ವರ್ಗದವ್ರು ಇರ್ತಾರೋ, ಅಂದ್ರೆ ಅವತ್ತು ದಿಂದ ಅವತ್ತು ದುಡಿದು ಊಟ ಮಾಡುವಂಥವ್ರು ಕರ್ಕಾಟಕ ರಾಶಿಯವರಿಗೆ ಈ ಮಾಸದಲ್ಲಿ ಅವರಿಗೆ ತುಂಬಾ ಒಂದು ಹೆಚ್ಚು ಬೇಡಿಕೆ ಬರುವಂಥದ್ದು, ಅಂದ್ರೆ ಅವರಿಗೆ ಆರ್ಡರ್ಸ್ಗಳು ತುಂಬಾ ಚೆನ್ನಾಗಿ ಬರುವಂಥದ್ದು ಅಥವಾ ಅವರಿಗೆ ಕೆಲಸ ಜಾಸ್ತಿ ಬರುವಂಥದ್ದು. ಸೊ ಅವರು ಯಾರು ಕರ್ಕಾಟಕ ರಾಶಿಯವರು ಕಾರ್ಮಿಕ ವರ್ಗದವರಿಗೆ ಆಪ್ಷನ್ಸ್ ತುಂಬಾ ಇರುತ್ತೆ, ಇಲ್ಲಿ ಕೆಲ್ಸಕ್ಕೆ ಹೋಗ್ಬೇಕು, ಅಲ್ಲಿ ಹೋಗ್ಬೇಕು ಅಂತ ಹೆಚ್ಚು ಅಪಾರ್ಚುನಿಟೀಸ್ಗಳನ್ನ ನೋಡ್ತಾ ಬರ್ತೇವೆ.
ಹ್ಮ್ ಹೌದು.
ಮತ್ತು
ಕೆಲಸಗಾರರಿಗೆ ಕೂಡ ಆಪರ್ಚುನಿಟೀಸ್ ಹೆಚ್ಚಾಗುತ್ತೆ ಈ ಒಂದು ಏಪ್ರಿಲ್ ತಿಂಗಳಲ್ಲಿ. ಕರ್ಕಾಟಕ ರಾಶಿಯವ್ರಿಗೆ ಏನು ಕೆಲಸವನ್ನ ಬೇರೆ ಕಡೆಗೆ ಹರಸಿ ಹೋಗುವಂತವ್ರು ಏನಿರ್ತಾರೆ ಅವ್ರಿಗೆ ಕೂಡ ಹೆಚ್ಚಾಗುವಂಥದ್ದು ಗುರುಜಿ.
ಹೆಚ್ಚು ಆಗುತ್ತೆ, ಮತ್ತೆ ಅವರಿಗೆ ತುಂಬಾ ಒಂದು ಆಪ್ಷನ್ಸ್ ಕೂಡ ಸಿಗುವಂತ ಮಾಸವಾಗಿರುವಂಥದ್ದು.
ಓಕೆ.
ಸೊ ಮುಂದೆ ನೋಡೋದಾದ್ರೆ ಯಾರು ವ್ಯಾಪಾರಸ್ಥರಾಗಿರ್ತೀರ, ವ್ಯಾಪಾರ ವಹಿವಾಟುಗಳಲ್ಲಿ ಸೇಲ್ಸು, ಮಾರ್ಕೆಟಿಂಗು ಆ ವಿಚಾರವಾಗಿ ತುಂಬಾ ಒಂದು ವೃದ್ಧಿ ಆಗುವಂಥ ಈ ಒಂದು ಮಾಸ ನೋಡ್ತಾ ಬರ್ತೀವಿ. ಮತ್ತೆ ಎಸ್ಪೆಷಲಿ ಸರ್ವಿಸ್ ರಿಲೇಟೆಡ್, ಅಂದ್ರೆ ಈಗ ಒಂದು ಯಾವುದೇ ಒಂದು ಬಿಸ್ನೆಸ್ ಅಲ್ಲಿ ಒಂದು ಸರ್ವಿಸ್ ಅಂತ ಏನು ಹೇಳ್ತೀವಿ, ಒಂದು ಸೇಲ್ಸ್ ವಿಚಾರವಾಗಿ ಒಂದು ಶೋರೂಮ್ ಇರುತ್ತೆ, ವೆಹಿಕಲ್ ಶೋರೂಮ್ ಇಟ್ಕೊಂಡಿರ್ಬೋದು, 2 ವೀಲರು, 4 ವೀಲರು. ಆದರೆ ಅದಕ್ಕೂ ಮುಖ್ಯವಾಗಿ ಯಾರು ಕರ್ಕಾಟಕ ರಾಶಿಯವರು ಸರ್ವಿಸ್ ಸೆಂಟರ್ನ ಇಟ್ಕೊಂಡಿರ್ತಾರೆ, ವೆಹಿಕಲ್ ಸರ್ವಿಸ್ ಆಗಿರ್ಬೋದು, ಮಷಿನ್ ಸರ್ವಿಸ್ ಆಗಿರ್ಬೋದು, ಮತ್ತು ಇಂಡಿವಿಜುವಲ್ ಎಲೆಕ್ಟ್ರಿಷಿಯನ್ ಆಗಿರ್ಬೋದು, ಯಾವ ಸರ್ವಿಸ್ ಫೀಲ್ಡಲ್ಲಿ ಯಾರ್ದು ಕರ್ಕಾಟಕ ರಾಶಿ ಇರುತ್ತೋ ಈ ಒಂದು ಮಾಸದಲ್ಲಿ ಒಳ್ಳೆ ಬಿಸ್ನೆಸ್ ಅವರಿಗೆ ಸಿಗುವಂಥದ್ದು ಆ ವಿಚಾರವಾಗಿ ನೋಡ್ತಾ ಬರ್ತೀವಿ. ಮತ್ತು ಆಧ್ಯಾತ್ಮಿಕತೆ ಹೆಚ್ಚಾಗಿ ಮಂತ್ರಗಳನ್ನು ಜಪ ಮಾಡುವಂಥದ್ದು, ಹರಿಕಥೆಯನ್ನು ಕೇಳುವಂಥದ್ದು, ಮಂತ್ರಗಳನ್ನು ಆಲಿಸುವಂಥದ್ದು, ಮಂತ್ರ ಪಠಣೆ, ಮಂತ್ರ ಮತ್ತು ಶ್ರವಣ ಮಾಡುವಂಥದ್ದು, ಅಂದರೆ ಮಂತ್ರನ ಆಲಿಸುವಂಥದ್ದು, ಈ ರೀತಿ ಒಂದು ಈ ಮಾಸದಲ್ಲಿ ಇವರಿಗೆ ತುಂಬ ಹೆಚ್ಚು ಹೆಚ್ಚು ಆಧ್ಯಾತ್ಮಿಕದ ಕಡೆ ಒಲವು ಬರುವಂಥದ್ದು.
ಓಕೆ.
ಬಟ್ ಸ್ವಲ್ಪ ರಾಶಾಧಿಪತಿಯ ಗೋಚರದಲ್ಲಿ ಹೇಗೆ ಒಂದು ಶೀತಕಾಲದ ಒಂದು ಸಮಸ್ಯೆಗಳು ಕಾಣಿಸುತ್ತೋ, ಸ್ವಲ್ಪ ಕರ್ಕಾಟಕ ರಾಶಿಯವರಿಗೆ ಯಾರು ಒಂದು ಸಕ್ಕರೆ ಕಾಯಿಲೆ ಇರುವಂಥದ್ದು ಅವರಿಗೆ ಸ್ವಲ್ಪ ಈ ಒಂದು ಮಾಸ ಹೆಚ್ಚು ಕಮ್ಮಿ ಆಗುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಕೆಲವೊಂದು ಅಪಘಾತ ಭಯಗಳು, ಅಷ್ಟಮಾಧಿಪತಿ ಶನಿ ಬಿಟ್ಟು ಹೋಗೋದ್ರಿಂದ ಅಪಘಾತ ಭಯ ಕೂಡ ಇರುವಂಥದ್ದು. ಅದಕ್ಕೆ ಸ್ವಲ್ಪ ಇವರು 2 ವೀಲರು 4 ವೀಲರು ಈ ಒಂದು ಮಾಸದಲ್ಲಿ ಬಳಸಬೇಕಾದಾಗ ಸ್ವಲ್ಪ ಎಚ್ಚರಿಕೆಯಿಂದ ಇರುವಂಥದ್ದು. ಮತ್ತು ಶರೀರದಲ್ಲಿ ಸ್ವಲ್ಪ ಏರುಪೇರುಗಳಿರುತ್ತೆ, ಅಂದರೆ ದಪ್ಪ ಆಗುವುದು, ಸಣ್ಣ ಆಗುವಂಥದ್ದು ಈ ಮಾಸದಲ್ಲಿ ಆ ಏರುಪೇರುಗಳನ್ನು ನೋಡ್ತಾ ಬರ್ತೀವಿ.
ಹ್ಮ್ ಹ್ಮ್
ಮತ್ತು ಹೆಚ್ಚು ಹೊಸ ಒಂದು ಏನಂತಂದ್ರೆ ಆರೋಗ್ಯದಲ್ಲಿ ಹೊಸ ಒಂದು ಏನೋ ಒಂದು ಏರುಪೇರುಗಳಿಂದ ಇವರಿಗೆ ಭಯ, ಆತಂಕ ಕೂಡ ಆಗುವಂಥದ್ದು ಈ ರೀತಿ ನೋಡ್ತಾ ಬರ್ತೀವಿ.
ಓಕೆ, ಅಪಘಾತ ಕೂಡ ಹೆಚ್ಚಾಗಿರುವಂಥದ್ರಿಂದ ಸ್ವಲ್ಪ ನೀವೇನ್ ಚಾಲನೆಯಲ್ಲಿರ್ತೀರಾ ಅವಾಗ ನಿಧಾನವಾಗಿ ಕೂಡ ಚಾಲನೆ ಮಾಡೋದ್ರಿಂದ ಆಗುವಂಥ ಅಪಘಾತಗಳನ್ನ ಕೂಡ ತಪ್ಪಿಸ್ಬೋದು. ಗುರುಜಿ, ಪರಿಹಾರ ಕ್ರಮಗಳು ಅಂತ ಹೇಳಿ ತಗೊಂಡಾಗ ಕರ್ಕಾಟಕ ರಾಶಿಯವರಿಗೆ ಯಾವ್ಯಾವ್ದು ಪರಿಹಾರ ಕ್ರಮಗಳಿದೆ ನೋಡೋಣ.
ನೋಡಿ, ಕರ್ಕಾಟಕ ರಾಶಿಯವರಿಗೆ ಪರಿಹಾರಗಳಂತ ತಗೊಂಡಾಗ ಕರ್ಕಾಟಕ ರಾಶಿ ಒಂದು ಜಲತತ್ವ ರಾಶಿ ಅಂತ ಹೇಳ್ತೀವಿ.
ಹ್ಮ್
ಇವರಿಗೆ ನಾವು ಪ್ರತಿಯೊಂದು ಪರಿಹಾರ ಮುಖೇನ ಹೇಳ್ಬೇಕಾದ್ರೆ ಮಣಿ, ಮಂತ್ರ, ಔಷಧಿ ಈ ರೀತಿ ಪರಿಹಾರಗಳು ಕೊಡ್ತೀವಿ. ಸೊ ಎಲ್ಲಾ ರಾಶಿಯಸ್ಥರಿಗೂ ಕೂಡ ನಾವು ಜಾತಕ ವಿಶ್ಲೇಷಣೆ, ಕೆಲವೊಬ್ಬರಿಗೆ ಯಾಕೆ ನಾವು ಜಾತಕ ವಿಶ್ಲೇಷಣೆ ಮಾಡಿ ಅಂತ ಹೇಳ್ತೀವಿ ಅಂದ್ರೆ ಅವರ ಗ್ರಹಗಳು ಯಾವುದು ಅಗ್ನಿತತ್ವ ರಾಶಿಯಲ್ಲಿ ಜಾಸ್ತಿ ಗ್ರಹಗಳಿದಾವೋ ಅಥವಾ ಜಲತತ್ವ ರಾಶಿಯಲ್ಲಿ ಜಾಸ್ತಿ ಇದಾವೋ ಅಥವಾ ವಾಯುತತ್ವದಲ್ಲಿ ಜಾಸ್ತಿ ಇದಾವೋ ಅಥವಾ ಪೃಥ್ವಿ ತತ್ವದಲ್ಲಿ ಜಾಸ್ತಿ ಇದಾವೋ ಅಂತ. ಅಗ್ನಿತತ್ವ ರಾಶಿಗಳಲ್ಲಿ ಇದ್ದಾಗ ನಾವೇನ್ ಪರಿಹಾರಗಳು ಕೊಡ್ತೀವಿ ಅಂದ್ರೆ ಹೋಮ ಹವನ ಇತ್ಯಾದಿಗಳು ಅಗ್ನಿಕರ್ಮಗಳನ್ನ ಮಾಡಿ ಅಂತ ಒಂದು ಪರಿಹಾರಗಳು ಕೊಡ್ತೀವಿ.
ಹ್ಮ್
ಸೊ ಅದೇ ರೀತಿ ಪೃಥ್ವಿ ತತ್ವದಲ್ಲಿ ಜಾಸ್ತಿ ಗ್ರಹಗಳಿದ್ದಾಗ, ಪೃಥ್ವಿ ತತ್ವ ಅಂತಂದ್ರೆ ನಾವು ಭೂಮಿಯ ಕೆಳಗಡೆ ಸಿಗುವಂತ ವಸ್ತುಗಳಿಂದ ಪರಿಹಾರ ಕೊಡ್ತೀವಿ. ಉದಾಹರಣೆಗೆ ಈ ಒಂದು ಜಂಪ್ ಸ್ಟೋನ್ಸ್ ಆಗಿರ್ಬೋದು, ಮತ್ತೆ ಗಿಡದ ಬೇರುಗಳಾಗಿರ್ಬೋದು, ಈ ರೀತಿ ಪರಿಹಾರನ ಕೊಡ್ತಾ ಬರ್ತೀವಿ.
ಹ್ಮ್
ಮತ್ತೆ ವಾಯು ತತ್ವದಲ್ಲಿದ್ದಾಗ ಯಥೇಚ್ಛವಾಗಿ ಮಂತ್ರಗಳನ್ನು ಹೇಳುವಂಥದ್ದು, ಮಂತ್ರ ಪಠನೆ ಮಾಡುವಂಥದ್ದು, ದೇವಸ್ಥಾನದಲ್ಲಿ ಕೂತ್ಕೊಂಡು ಅರ್ಚನೆ ಮಾಡಿಸುವಂಥದ್ದಾಗಿರ್ಬೋದು, ಈ ರೀತಿ ಪರಿಹಾರಗಳು ಕೊಡ್ತೀವಿ.
ಹ್ಮ್ ಹ್ಮ್
ಮತ್ತೆ ಇವರಿಗೆ ಜಲತತ್ವ, ವಿಶೇಷವಾಗಿ ಕರ್ಕಾಟಕ ರಾಶಿಯವರಾಗಿದ್ದು ಹೆಚ್ಚು ಗ್ರಹಗಳು ಜಲತತ್ವದಲ್ಲಿದ್ದೆ ಅಂದ್ರೆ ನುರಿತ ಜ್ಯೋತಿಷರಲ್ಲಿ ಅವರ ಜಾತಕವನ್ನು ತೋರಿಸಿದ್ರೆ, ವಿಶ್ಲೇಷಣೆ ಮಾಡಿದ್ರೆ, ಅಥವಾ ನಮ್ಮಲ್ಲೂ ಕೂಡ ಜಾತಕ ವಿಶ್ಲೇಷಣೆ ಮಾಡಿದಾಗ ಅವರ ಪರಿಹಾರ ಮುಖೇನ ಜಲತತ್ವದಲ್ಲಿ ಹೆಚ್ಚು ಗ್ರಹಗಳಿದ್ದಾಗ ಜಲ ಆಧಾರಿತ ಪರಿಹಾರಗಳು, ಜಲ ಆಧಾರಿತ ಪರಿಹಾರಗಳಂತಂದ್ರೆ ಅಭಿಷೇಕ ಮಾಡಿಸುವಂಥದ್ದು, ಜಲಾರ್ಚನೆ ಮಾಡಿಸುವಂಥದ್ದು, ನದಿ ಸ್ನಾನ ಇತ್ಯಾದಿಗಳನ್ನು ಎಲ್ಲಿ ನೀರಿನ ಒಂದು ಇದಿರುತ್ತೋ, ಮಟ್ಟ ಜಾಸ್ತಿ ಇರುತ್ತೋ, ನೀರಿಗೆ ಸಂಬಂಧಪಟ್ಟಂಥ ಪರಿಹಾರಗಳನ್ನು ನೋಡ್ತಾ ಬರ್ತೀವಿ. ಇಲ್ಲಿ ವಿಶೇಷವಾಗಿ ಕರ್ಕಾಟಕ ರಾಶಿಯವರಿಗೆ ಪ್ರತಿ ಸೋಮವಾರ ಸೋಮವಾರ ಶಿವನಿಗೆ ಜಲಾಭಿಷೇಕ ಮಾಡುವಂಥದ್ದು, ರಾಶಿ ಅಧಿಪತಿಯಾದ ಚಂದ್ರನ ಮಂತ್ರ, ಮೂಲ ಮಂತ್ರ ಈ ರೀತಿ ಬರುತ್ತೆ, ಓಂ ಸೋಮ ಸೋಮಾಯ ನಮಃ. ಈ ಮಂತ್ರವನ್ನು ಯಥೇಚ್ಛವಾಗಿ 108 ಬಾರಿ ಮನೆಯಲ್ಲಿ ಜಪ ಮಾಡ್ಬೋದು ಅಥವಾ ದೇವಸ್ಥಾನದಲ್ಲಿ ಜಪ ಮಾಡ್ಬೋದು. ಚಂದ್ರನ ದಿಕ್ಕು ನೈಋತ್ಯ ದಿಕ್ಕು ಮತ್ತು ಉತ್ತರ ದಿಕ್ಕು ಅಂತ ಹೇಳ್ತೀವಿ. ನೈಋತ್ಯ ಅಥವಾ ಉತ್ತರಾಭಿಮುಖ ಕೂತ್ಕೊಂಡು ಈ ಮಂತ್ರಗಳನ್ನು ಜಪ ಮಾಡೋದ್ರಿಂದ ಕೂಡ ಪರಿಹಾರ ಮೂಲಕ ಈ ಒಂದು ರಾಶಿಯವರು ಇದನ್ನ ಮಾಡ್ಕೋಬಹುದು. ಮತ್ತು ಪರಿಹಾರ ರೂಪೇಣ ಅಂತ ಏನ್ ಹೇಳ್ತೀವಿ, ಮಂತ್ರನೇ ಅಷ್ಟೇ ಮಾಡಿದ್ರೆ ಸಾಕ ಅಥವಾ
ಹೌದು.
ಬೇರೆ ಏನಾದ್ರು?
ಇದು ಅಲ್ದಿರ ಅವರು ಒಂದು ಬದಲಾವಣೆ ಮಾಡ್ಕೋಬೇಕು ಅಂತಂದಾಗ ನೋಡೋದಾದ್ರೆ ಒಂದು ಅದೃಷ್ಟ ಸಂಖ್ಯೆಗಳು ಮತ್ತೆ ಅದೃಷ್ಟ ದಿಕ್ಕುಗಳು ಅಂತ ನೋಡಿದಾಗ ಇವರಿಗೆ ಅದೃಷ್ಟ ಸಂಖ್ಯೆಗಳು 2 ಅನ್ನೋದು ಇವರಿಗೆ ತುಂಬಾ ಒಂದು ಅದೃಷ್ಟ ಸಂಖ್ಯೆ ತರುತ್ತೆ. ಅದೇ ರೀತಿ ಗುರುವಿನ ಮಿತ್ರ ಚಂದ್ರ ಅಂತ ಹೇಳ್ತೀವಿ, ಗಜಕೇಸರಿ ಯೋಗ ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್
ಆ ಗಜಕೇಸರಿ ಯೋಗ ಕೆಲವೊಬ್ರು ಇಲ್ಲಿರ್ತಾರೆ, ಅದು ಒಂದು ಫಾರ್ಮ್ ಆಗಿರುತ್ತೆ. ಆದ್ರೆ ಅದು ಆಕ್ಟಿವೇಶನ್ ಆಗ್ಬೇಕಂದ್ರೆ ಆ ರೀತಿ ಸಂಖ್ಯೆಗಳನ್ನ ಬಳಸಬೇಕು. 2 3 ಕಾಂಬಿನೇಷನ್, 2 3 2 3 ಅಂತ ಎಂಡಿಂಗ್ ಅಲ್ಲಿ ನಂಬರ್ ಬಂದಾಗ ಆ ರೀತಿ ನಂಬರ್ನ ಬಳಸಿ, ಅಥವಾ ಆ ನಂಬರ್ನ ಟೋಟಲ್ ಮಾಡಿದ್ರೆ 2 ಅಥವಾ ಟೋಟಲ್ ಮಾಡಿದ್ರೆ 3 ಯಥೇಚ್ಛವಾಗಿ ವಾಹನ ಸಂಖ್ಯೆ ಆಗಿರ್ಬೋದು ಮತ್ತು ಮೊಬೈಲ್ ಸಂಖ್ಯೆ ಆಗಿರ್ಬೋದು.
ಹ್ಮ್ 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 ಹ್ಮ್.
ಈ ರೀತಿ ಮಾಡೋದ್ರಿಂದನೂ ನಿಮ್ಮ ರಾಶಿಯವರಿಗೆ ತುಂಬ ಚೆನ್ನಾಗಿ ಆಗ್ಬರುವಂಥದ್ದು. ಮತ್ತು ಶಿವನ ಆರಾಧನೆ ಮತ್ತು ಶಿವನ ಒಂದು ಜಪ ಮತ್ತು ನಾನು ತಿಳಿಸ್ದಂಗೆ ಇದು ಮಾಡುವಂಥದ್ದು. ಮತ್ತು ಶುಭ ವರ್ಣಗಳಂತ ಹೇಳ್ತೀವಿ. ಕರ್ಕಾಟಕ ರಾಶಿಯವರಿಗೆ ಬಿಳಿ ಬಣ್ಣ ತುಂಬ ಒಳ್ಳೆಯದಾಗಿರುವಂಥದ್ದು. ಬಿಳಿ ಬಟ್ಟೆ ಖರೀದಿ ಮಾಡುವಂಥದ್ದಾಗಿರ್ಬೋದು. ಬಿಳಿ ವರ್ಣದ ಒಂದು ಏನಾದರೂ ವಾಹನ ಖರೀದಿ ಇದ್ದರೆ ವೈಟ್ ಕಲರ್ ವೆಹಿಕಲ್ ಅಂತ ಹೇಳ್ತೀವಿ. 2 ವೀಲರ್ ಆಗಿರ್ಬೋದು, 4 ವೀಲರ್ ಆಗಿರ್ಬೋದು, ವೈಟ್ ಕಲರ್ ವೆಹಿಕಲ್ಸ್ ಪರ್ಚೇಸಿಂಗು ಕೂಡ ಇವರಿಗೆ ಒಂದು ಪರಿಹಾರ ಮೂಲಕ ವರ್ಕ್ ಆಗುವಂಥದ್ದನ್ನ ನಾವು ನೋಡ್ತಾ ಬರ್ತೇವೆ.
ಓಕೆ, ಸೊ ಕರ್ಕಾಟಕ ರಾಶಿಯವರ ಏಪ್ರಿಲ್ ತಿಂಗಳ ಭವಿಷ್ಯವನ್ನ ತಿಳ್ಕೊಂಡ್ರೆ, ಹಾಗೆ ಶುಭ ವರ್ಣ, ಶುಭ ದಿಕ್ಕು, ಶುಭ ಸಂಖ್ಯೆ, ಯಾವ ಕಡೆ ಹೋಗ್ಬೇಕು ಇದೆಲ್ಲದನ್ನ ಕೂಡ ಗುರೂಜಿಗಳು ತಿಳಿಸ್ಕೊಟ್ರು. ಹಾಗೆ ದ್ವಾದಶ ರಾಶಿಗಳ ಫಲಾಫಲವನ್ನ ಕೂಡ ತಿಳಿಸ್ಕೊಟ್ಟಿದ್ದೀರಾ ಗುರೂಜಿ, ಧನ್ಯವಾದಗಳು.
ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷತೆಯೊಂದಿಗೆ ದ್ವಾದಶ ರಾಶಿಗಳ ಫಲಾಫಲದೊಂದಿಗೆ ಭೇಟಿಯಾಗೋಣ. ನೋಡ್ತಾ ಇರಿ ಪ್ರಗತಿ ಟಿವಿ, ಇದು ನಿಮ್ಮಿಂದ ನಿಮಗಾಗಿ.